Shivamogga Lok Sabha ಕ್ಷೇತ್ರಕ್ಕೆ ಒಳಪಡುವ ಉಡುಪಿ ಜಿಲ್ಲೆಯ ಬೈಂದೂರು ವಿಧಾನಸಭಾ ಕ್ಷೇತ್ರದ ಮೀನುಗಾರರಿಗೆ ಮೀನುಗಾರಿಕೆಯನ್ನು ಮಾಡಿ ಸಾಗಿಸುವುದಕ್ಕೂ ರಸ್ತೆ ವ್ಯವಸ್ಥೆ ಸರಿಯಾಗಿ ಇರಲಿಲ್ಲ. ಅಭಿವೃದ್ಧಿಯ ಅರ್ಥವನ್ನು ಕಂಡಿದ್ದು 2009ರ ನಂತರವೇ. ಬೈಂದೂರು ವಿಧಾನಸಭಾ ಕ್ಷೇತ್ರದ ಗಂಗೊಳ್ಳಿ ಬಂದರು ರಸ್ತೆ ಹಾಗೂ ಚರ್ಚ್ ಬಳಿಯಿಂದ ಐಸ್ ಪ್ಲಾಂಟ್ ಮೀನುಗಾರಿಕಾ ರಸ್ತೆಯನ್ನು 1 ಕೋಟಿ ರೂಪಾಯಿಗಳಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಕಂಚಗೋಡು ಮೀನುಗಾರಿಕಾ ರಸ್ತೆಯಲ್ಲಿ ಚರಂಡಿ ನಿರ್ಮಾಣ ಮಾಡಲಾಗಿತ್ತು ಮತ್ತು ಆಯ್ದ ಕೆಲವು ಭಾಗಗಳಲ್ಲಿ ಒಟ್ಟು 1 ಕೋಟಿ 34 ಲಕ್ಷ ರೂಪಾಯಿ ಮೊತ್ತದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿತ್ತು. ಎಡತ್ರಕೋಡು ರಸ್ತೆಯಿಂದ ಶಿರೂರು ಪೇಟೆ ದೊಂಬೆ ಅಡ್ಡ ರಸ್ತೆಯ ಅಭಿವೃದ್ಧಿಗಾಗಿ 1 ಕೋಟಿ 80 ಲಕ್ಷ ರೂಪಾಯಿಗಳು, ಕೊಡೇರಿ ಮೀನುಗಾರಿಕಾ ರಸ್ತೆಯ ಪೂರ್ವ ಭಾಗದ ರಸ್ತೆಯ ಅಭಿವೃದ್ಧಿಗಾಗಿ 1 ಕೋಟಿ 10 ಲಕ್ಷ ರೂಪಾಯಿಗಳ ಅನುದಾನವನ್ನು ತರಿಸಿ ಅಭಿವೃದ್ಧಿಗೊಳಿಸಲಾಗಿದೆ. ಕಿರಿಮಂಜೇಶ್ವರ ಗ್ರಾಮದ ಹೊಸಹಿತ್ಲು ಭಜನಾ ಮಂದಿರದ ಬಳಿಯ ಅತ್ರಗೋಳಿ ಮೀನುಗಾರಿಕಾ ರಸ್ತೆಗಾಗಿ 1 ಕೋಟಿ ರೂಪಾಯಿಗಳ ಅನುದಾನವನ್ನು ಪಡೆದು ರಸ್ತೆ ಕಾಮಗಾರಿಯನ್ನು ಶೀಘ್ರವಾಗಿ ಮುಗಿಸಲಾಗಿತ್ತು. ಇದಲ್ಲದೆ ಉಪ್ಪುಂದ ಮಡಿಕಲ್ ಅಳ್ವೆಕೋಡಿ, ಅಂಬಾಗಿಲು ಮಡಿಕಲ್, ಶಿರೂರು ಹಡವಿನ ಕೋಣೆ, ಕಂಬದ ಕೋಣೆ ಹಾಗೂ ಮರವಂತೆ ಮೀನುಗಾರಿಕಾ ರಸ್ತೆಗಳನ್ನು ಅಭಿವೃದ್ಧಿಗೊಳಿಸಲಾಗಿದೆ. ಮೀನುಗಾರಿಕೆಯನ್ನು ಮಾಡುವುದಕ್ಕಿಂತಲೂ ಮೀನನ್ನು ಸಾಗಿಸುವುದು ಕಷ್ಟವೆಂದು ಚಿಂತಿಸಿದ್ದ ಮೀನುಗಾರನ ಬದುಕಿನಲ್ಲಿ ಇಂದು ಭರವಸೆ ಮೂಡಿದೆ.